ಹಲೋ,
ಹಾಂ ಸರ್ ನಮಸ್ಕಾರ ಸರ್.
ನಮಸ್ತೆ.
ನಾ ಸರ್ ರಫೀಕ್ ಅಂತ.
ಹಾ ಹೇಳಿ.
ಆ, ಈ ಸರ್ ಇದು ಬೆಲ್ಸ್ಟಾರು ಸ್ಪಂದನ ಕೀರ್ತನ ಅಂತ ಇದಾವಲ್ಲ ಸರ್, ಮೈಕ್ರೋ ಫೈನಾನ್ಸ್,
ಹಾ ಹಾ
ಅವು ಆರ್ ಬಿ ಐಗೆ ಸೇರ್ಪಟ್ಟ ಸೇರ್ಪಡೆ ಸರ್ ಅವು?
ಅದು ನಾವು ನೋಡಿಲ್ಲ, ಅದ್ರ ನಮ್ ಧರ್ಮಸ್ಥಳದ ಬಗ್ಗೆ ಗೊತ್ತು, ಅದ್ರ ಬಗ್ಗೆ ನೋಡಿಲ್ಲ.
ಅಲ್ಲ, ನೀವು ನೀವು ಹಾಕಿದ್ರಲ್ಲ ಇದು ವಾಟ್ಸಪ್ಗೆ ಈಗ
ವಾಟ್ಸಪ್ ವಾಟ್ಸಪ್ಗೆ ಹಾಕಿದ್ವಾ?
M fin R B I ಸಂಸ್ಥೆಗಳು ಅಂತ ಹೇಳ್ಬಿಟ್ಟು ಹಾಕಿದ್ರು.
ಅದು ಅದು ಇದ್ರಲ್ಲಿ ಇರೋ ಯಾವ ಅಂತ ಅದ್ರಲ್ಲಿ ಇರೋ ಮಾತ್ರ ಹಾಕಿದೀವಿ ನೋಡಿ.
ಹ್ಞೂ, ಅದ ಅದ ಅದರಲ್ಲಿ ಆ್ಯಡ್ ಆಗಿದಾವಲ್ಲ.
ಹಾ, ಎರಡಾಗಿರೋ ಇರ್ತವೆ ಅವೇ ಅಂತ.
ಹೌದಾ?
ಹಾ, ಅಲ್ಲೇ ಅದ್ರಲ್ಲಿ ಅವು ನೋಡಿ ಅವು.
ಹ್ಞೂ, ನೋಡಿದೆ ಸರ್, ಅದಕ್ಕೆ ಕೇಳಿದ್ದು ಅವು ಇದಾವ ಅಂತ ಕೇಳಿದ್ದ ಅದಕ್ಕೆ.
ಹಾ ಹಾ, ಯಾವ ಊರವ್ರು ನಿಮ್ದು?
ಸರ್ ನಾನು ಸರ್ ರಫೀಕ್ ಲಿಂಗದಳ್ಳಿ ಅಂತ ಹೇಳ್ಬಿಟ್ಟು ಗೊತ್ತಲ್ಲ ನಿಮ್ಗೆ, ನಾವು ಜೂಮ್ ಮೀಟಿಂಗ್ ಅಟೆಂಡ್ ಆಗ್ತೀವಲ್ಲ ಸರ್ ಪ್ರತಿ.
ಹಾ, ಅಲ್ಲಿ ಸುಮಾರು ಹಾ ಗೊತ್ತ, ಸುಮಾರು ಸುಮಾರು ಜನ ಬರ್ತಾವೆ. ಅದಕ್ಕೆ ಈಗ ಗ್ರೂಪ್ ಒಂದ್ ಮಾಡಿ ನಿಮ್ಮೂರ್ದೊಂದು.
ಹ್ಞೂ ಸರ್, ಮಾಡ್ಬೇಕು ಸರ್. ನಾನು ಇದರಲ್ಲಿ ಬೆಲಿಸ್ಟಾರ್ ಅಲ್ಲಿ ತಗೊಂಡಿದ್ದೆ, ಸ್ಪಂದನ ತಗೊಂಡಿದ್ದೆ.
ಹಾ ಹಾ
ಅವರು ನನಗೆ ನೋಟಿಸ್ ಕೊಟ್ಟಿದ್ರು, ಏ ನಾ ಬರಕ್ಕಾದಿಲ್ಲ, ನೀವೇ ಬಂದು ಕರ್ಕೊಂಡು ಹೋಗ್ರಿ ಬೇಕಾದ್ರೆ ಅಂತ ಹೇಳ್ದೆ ನಾನು ಅವತ್ತು ಮೊನ್ನೆ.
ಹಾ
ಸರಿ, ಯಾಕೆ ಫೋನ್ ಮಾಡ್ಲಾ, ಎಷ್ಟಿದೆ ಅಷ್ಟು ಕಟ್ರಿ ಅಂತ ಹೇಳಿದ್ರು.
ಹಾ ಹಾ
ಏ, ಇಲ್ಲ ಸರ್, ನಾನು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದೀನಿ, ಬೇಕಾದ್ರೆ ಮುಂದಕ್ಕೆ ನೋಡ್ತೀನಿ, ಸದ್ಯಕ್ಕಿಲ್ಲ ಅಂತ ಹೇಳಿದೆ ಹೇಳ್ರಿ.
ಹಾ ಹಾ
ಆ ಇದು ಸ್ಪಂದನ ಕೀರ್ತನ ಪಾವಗಡ ಬ್ರಾಂಚ್ ಅಲ್ಲಿ ನಮ್ದು ಒಂದು ಐವತ್ತು ತಗೊಂಡಿದ್ದೆ, ಒಂದ್ ಐದು ಕಂತು ಕಟ್ಟಿದ್ದೆ.
ಹಾ ಹಾ ಹಾ
ಅವಾಗ ಸ್ವಲ್ಪ ಸಮಸ್ಯೆ ಇತ್ತು, ಬಿಟ್ಟು ಬಂದಿದ್ದೆ.
ಹಾ
ಈಗ ಎಷ್ಟಿದಷ್ಟು ಕಟ್ಟಿ ಸತ್ತಂದ್ರು. ಇಲ್ಲ ಸರ್, ನಮ್ದು ಬಹಳ ಪ್ರಾಬ್ಲಮ್ ಆಗಿದ್ದೀನಿ ನಾನೀಗ, ಬೇಕಾದ್ರೆ ಇದು ಮಾಡ್ಕೊಳ್ರಿ, ಬೇಕಾದ್ರೆ ನಾನು ನೀವ್ ಹೆಂಗನ ಮಾಡ್ಕೊಳ್ರಿ ಅಂತ ಹೇಳಿದ್ದೆ ನಾನು ಅವಾಗ ಒಂದ್ಸರಿ ಮೊನ್ನೆ.
ಹಾ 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 ಹಾ
ತಿರ್ಗೇನು ಫೋನ್ ಮಾಡಕ್ ಹೋಗ್ಲ, ಮಾಡ್ದಾಗ ಎತ್ತಿದೆ ನಾನು ತಿರ್ಗಾ. ಅದಕ್ಕೆ ಕೇಳಿದೆ ನಾನು ಹೆಂಗೆ ಅಂತ ಹೇಳ್ಬಿಟ್ಟು ಕೇಳಿದೆ ಸರ್.
ಹಾ ಅವ್ರ ಏನಾದ್ರು ಕಿರುಕುಳ ತೊಂದ್ರೆ ಕೊಟ್ರೆ ಪ- ಮುಖ್ಯಮಂತ್ರಿ ಆಫೀಸ್ದು ಫೋನ್ ನಂಬರ್ ಐತೆ, ಅದಕ್ಕೆ ಫೋನ್ ಮಾಡಿ.
ಆ ಸರ್, ನಂಬರ್ ಸೆಂಡ್ ಮಾಡಿ ಸರ್ ನನಗೆ ಈ ವಾಟ್ಸಪ್ಗೆ.
ನಂಬರ್ ಇಲ್ವಾ? ಅದು ಆನ್ಲೈನ್ ಅಲ್ಲಿ ಇರ್ತದಲ್ಲ, ನೀವು ನೋಡಿಲ್ವಾ ನೀವು? ಮುಖ್ಯಮಂತ್ರಿದು ನಂಬರ್ ಅಂತ ಹೊಡೆದ್ರೆ ಆ ಗೂಗಲ್ ಅಲ್ಲೂ ಸಿಗ್ತದೆ. ಹಾಕ್ತೀನಿ ಬೇಕಾರೆ, ಕಳಿಸ್ಕೊಡ್ತೀನಿ.
ಹಾ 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 ಹೌದು ಸರ್, ಆಯ್ತು.
ಅದ್ರಲ್ಲಿ ನೀವು ಲೋನ್ ತಗೊಂಡಿರೋದೆಲ್ಲ ಡೀಟೇಲ್ ಕೇಳ್ತಾರೆ ಕಂಪ್ಲೀಟ್ ಮಾಡಕ್ಕೆ. ಯಾವಾಗ ಲೋನ್ ತಗೊಂಡ್ರಿ, ಎಷ್ಟ್ ತಗೊಂಡ್ರಿ, ಎಷ್ಟ್ ಕಟ್ಟಿದ್ರಿ, ಎಷ್ಟ್ ಐತೆ ಅಂತೆಲ್ಲ ಡೀಟೇಲ್ ಕೇಳ್ತಾರೆ.
ಹೌದು
ಅವೆಲ್ಲಾನು ವಿವರ ಕೊಟ್ರೆ ಅಲ್ಲಿ ಕಂಪ್ಲೇಂಟ್ ತಗೋತಾರೆ, ರಿಜಿಸ್ಟರ್ ರಿಜಿಸ್ಟರ್ ಮಾಡ್ಕೋತಾರೆ ಅವರು ಮುಖ್ಯಮಂತ್ರಿ ಆಫೀಸಲ್ಲಿ.
ಹೌದು ಹೌದು ಸರ್,
ಹಾ, ಕಿರುಕುಳ ಏನಾರು ಕೊಟ್ಟಿದ್ರು ಅದನ್ನ ನೀವು ಅಲ್ಲಿ ಮಾಹಿತಿ ಕೊಟ್ರೆ ಅದನ್ನ ಇದು ಮಾಡ್ಕೋತಾರೆ.
ಆಯ್ತು.
ನಿಮ್ಮ ನಿಮ್ಗೆ ಏನ್ ಪ್ರಾಬ್ಲಮ್, ಕಟ್ಟಕ್ಕೆ ಏನ್ ಪ್ರಾಬ್ಲಮ್ ಅಂದ್ರು ಅದನ್ನು ನೀವೆಲ್ಲಾನು ಅಲ್ಲಿ ಹೇಳ್ಬೋದು. ನಿಮ್ಮ ಸಮಸ್ಯೆಗಳು ಏನೈತೆ ಇವೆಲ್ಲಾನು ಹೇಳಿದ್ರೆ ಅದೇ ಕಂಪ್ಲೇಂಟ್ ಅಲ್ಲಿ ರಿಜಿಸ್ಟರ್ ಆಯ್ತದೆ.
ಹೌದು ಸರ್.
ಅದು ಅವರೇ ಏನ್ ಮಾಡ್ತಾರೆ ತೀರ್ಮಾನ ತಾತಾರೆ ನೋಡಿ.
ಇಲ್ಲ ಸರ್, ಬಹಳ ಸಮಸ್ಯೆ ಸರ್. ನಾನು ಏನಾದ್ರು ಧರ್ಮಸ್ಥಳದ ಬಚಾವಾಗ್ಬಿಟ್ಟೆ ಸರ್. ಧರ್ಮಸ್ಥಳ ಬಹಳ
ಹಾ, ಅದೆಲ್ಲ ಹೇಳಿ, ನಾವು ಈ ತರ ಬಡವರು ಏನು ನಮ್ಗೆ ಏನು ಇಲ್ಲ ಅನ್ನೋದೆಲ್ಲ ಹೇಳಿ, ನಿಮ್ ಸಮಸ್ಯೆಗಳು ಹೇಳಿ.
ಹೌದು ಮೊನ್ನೆ ಇದು
ಅದು ಯಾಕೆಂದ್ರೆ ಮುಖ್ಯಮಂತ್ರಿ ಆಫೀಸ್ ಅಲ್ವಾ, ಅದಕ್ಕೆ ಅಲ್ಲೇ ಅವ್ರು ಏನಾರು ಬೇಕಾದ್ರೆ ಅವ್ರು ಮನ್ನಾ ಮಾಡಂಗೆ ಏನಾರ ಅವ್ರ ಕಡಿಕೆ ಫೈನಾನ್ಸ್ ಕಡಿಕೆ ಅವ್ರು ಇದ್ ಮಾಡ್ಬೋದು.
ಹಾ
ಅಲ್ಲಿ ಕಂಪ್ಲೇಂಟ್ ಹಾಕವ್ರ ನಂಬರ್ ಎಲ್ಲರಿಗೂ ಹಾಕವ್ರ ಫೈನಾನ್ಸ್ ಅವ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ.
ಹೌದು ಸರ್,
ಮಾಮೂಲಿ ಧರ್ಮಸ್ಥಳ ಸಂಘದ್ದು ಅಂದ್ರೆ ನಮ್ಮ ಸೌಜನ್ಯ ಹೋರಾಟದ ಐತೆ.
ಹೌದು ಸರ್. ಆ ನಾವು ನಾವಿದ್ದೀವಿ ಅದ್ರಲ್ಲಿ.
ಹಾ, ಅದಕ್ಕೆ ಹೇಳ್ತೀವಿ ಸೌಜನ್ಯ ಹೋರಾಟಕ್ಕೆ. ಆದ್ರೆ ಧರ್ಮಸ್ಥಳಕ್ಕೆ, ಆದ್ರೆ ಬೇರೆ ಮೈನ ಮೈಕ್ರೋ ಫೈನಾನ್ಸ್ಗಳಿಗೆಲ್ಲ ಲೈಸೆನ್ಸ್ ಇರೋವಕ್ಕೆ, ಯಾವುದೇ ಫೈನಾನ್ಸ್ ಮನೆ ತಗ ಬಂದು ತೊಂದರೆ ಕೊಡೋಕೆ, ಟಾರ್ಚರ್ ಕೊಡೋಕೆ ಆ, ಮುಖ್ಯಮಂತ್ರಿ ಆಫೀಸ್ದು ನಂಬರ್ ಐತೆ.
ಹ್ಞೂ ಸರ್, ಒಬ್ಬ ಅದು ಮುಖ್ಯಮಂತ್ರಿ ಆಫೀಸ್ ನಂಬರು ಸೆಂಡ್ ಮಾಡಿ, ನಾನು ಟ್ರೈ ಮಾಡ್ತೀನಿ.
ಹಾಂ, ಏನಿಲ್ಲ, ಕಾಲ್ ಮಾಡ್ದಟ್ಟಿಗೆ ಹೋಯ್ತದೆ ಆಗ್ಲೇ. ಅಲ್ಲಿ ನಿಮ್ಗೆ ಯಾವ ಫೈನಾನ್ಸ್ ಯಾತ್ರದ್ದು ಅಂತ ಎಲ್ಲ ಇದು ಕೇಳ್ತಾರೆ.
ಹಾಂ.
ಈಗ ನಾವು ಫೋನ್ಗೆ ಕರೆನ್ಸಿ ಹಾಕೋ ಈ ಸಿಮ್ಗಳಿಗೆ ಕಾಲ್ ಮಾಡಿದಾಗ ಹೆಂಗ್ ಹೇಳ್ತದೆ, ಆ ಥರ ಹೇಳ್ತದೆ. ನೀವು ಅದಕ್ಕೆ ಅದಕ್ಕೆ ಯಾವ್ದಕ್ ಬೇಕು ಅದಕ್ಕೆ ಒತ್ಕೊಂಡ್ರೆ ಅದಕ್ಕೆ ಆಗ್ಲೇ ಅಟೆಂಡ್ ಮಾಡ್ತಾರೆ.
ಹೌದು ಸರ್, ಹೌದು.
ಅಟೆಂಡ್ ಮಾಡಿದಾಗ ನೀವು ಅಲ್ಲಿ ಮೆಸೇಜ್ ಅಲ್ಲಿ ಅವ್ರಿಗೆ ಉತ್ತರ ಕೊಟ್ರೆ ಸಾಕು, ಅವ್ರು ಅಲ್ಲೇ ಕಂಪ್ಲೇಂಟ್ ನಿಮ್ಮ ಹೆಸರು ಹೆಸರೆಲ್ಲ ತಿಳ್ಕೊಂಡು ಅವ್ರು ಇದು ಮಾಡ್ಕೊತಾರೆ, ಅಲ್ಲೇ ರಿಜಿಸ್ಟರ್ ಮಾಡ್ಕೊತಾರೆ.
ಹೌದು ಸರ್. ಹೌದು ಸರ್. ನಾವು ಶ ನಾವು ಶಶಿಕಲಾ ಮೇಡಮ್ ಅಂತ ಮಾತಾಡಿದ್ವಿ ಮೊನ್ನೆ, ಮೂರನೇ ಮೂರನೇ ತಿಂಗಳಲ್ಲಿ ಯೂಟ್ಯೂಬ್ ಅಲ್ಲಿ ಬಿಟ್ಟಿದ್ದೆ ನಮ್ದು, ನೋಡಿದ್ರಿ ನೀವು?
ಹಾಂ ಹಾಂ ಹಾಂ, ನೋಡಿ ನೋಡಿ, ಸುಮಾರು ಕಾಲಿಂಗ್ ಬರ್ತಾವಲ್ಲ, ಆ್ಯಡ್ ಮಾಡ್ಕೊಂಡ್ರಕ್ಕಲ್ಲ.
ಏ, ಇಲ್ಲ ಸರ್, ನಿಮ್ಮ ನೋಡಿದ್ವಿ ನಾನು ಜೂಮ್ ಪ್ರತಿ ಭಾನುವಾರ ಜೂಮ್ ಮೀಟಿಂಗ್ ಅಲ್ಲಿ ನಾವು ನಿಮ್ ಫೇಸ್ ನೋಡ್ತಾ ಇರ್ತೀನಲ್ಲ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ. ಹಾಂ ಸರಿ, ಈಗ ಕಳಿಸ್ತೀನಿ ನೋಡಿ ಮುಖ್ಯಮಂತ್ರಿ ಆಫೀಸ್ದು.
ಹಾ.
ಈಗ ಒಂದು ಗ್ರೂಪ್ ಮಾಡಿ ನೀವು ಊರಲ್ಲಿ.
ಹೌದು.